ಎಲ್ರಿಗೂ ನಮಸ್ಕಾರ. ಇಲ್ಲಿರ್ತಕ್ಕಂಥ ಆಲ್ಮೋಸ್ಟ್ ಎಲ್ಲರೂ ಸಹ ನನ್ನ ಆತ್ಮೀಯ ಸ್ನೇಹಿತರೆ. ಎಲ್ಲರೂ ಸೇರಿ ಕ್ರಿಕೆಟ್ ಆಡ್ತಾ ಇರೋದು ಬಹಳ ಖುಷಿಯಾದಂಥ ವಿಚಾರ. ಕ್ರಿಕೆಟ್ ಅಂತ ಬಂದಾಗ ಇದು ಬರೀ ಆಟ ಮಾತ್ರ ಅಲ್ಲ, ಎಲ್ಲರೂ ಒಂದು ಕಡೆ ಸೇರ್ಕೊಳ್ಳೋದಕ್ಕೆ ಒಂದು ಆಟ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಇವತ್ತು ಸೀರಿಯಲ್ ಆಗಿರ್ಬೋದು, ಸಿನಿಮಾ ಆಗಿರ್ಬೋದು, ನಮ್ಮ ಪಾಡಿಗೆ ನಾವು ಕೆಲಸ ಮಾಡ್ತೀವಿ, ಕೆಲಸ ಮಾಡಿದ್ಮೇಲೆ ಮನೆಗೆ ಹೋಗ್ತೀವಿ, ನಮ್ಮದೇ ಆದಂಥ ಒಂದು ಲೈಫಲ್ಲಿ ಕಳೆದೋಗ್ತೀವಿ. ಆದರೆ ಎಲ್ಲ ಸ್ನೇಹಿತರು ಒಂದು ಕಡೆ ಸೇರೋದಿದೆಯಲ್ಲ, ಅದು ಇವತ್ತಿನ ದಿನದಲ್ಲಿ ತುಂಬ ಕಷ್ಟ. ಅದನ್ನ ಕ್ರಿಕೆಟ್ ಮಾಡ್ತಾ ಇದೆ, ಕೆಲವೊಂದು ಸ್ಪೋರ್ಟ್ಸ್ ಆರ್ಗನೈಸರ್ಸ್ ಎಲ್ಲರೂ ಮಾಡ್ತಾ ಇದ್ದಾರೆ. ಬಹಳ ಸಂತೋಷವಾದಂಥ ವಿಚಾರ. ಇವತ್ತಿಲ್ಲಿ ಬರೋದಕ್ಕೆ ಬಹಳ ಮುಖ್ಯವಾದಂಥ ಕಾರಣ ಅಂದರೆ ಟೆಲಿವಿಷನ್ಗೂ ನನಗೂ ಅವಿನಾಭಾವ ಸಂಬಂಧ. ಯಾಕಂದರೆ ಟೆಲಿವಿಷನ್ನಿಂದಾನೇ ನಾನು ಬಂದವನು. ಆದ್ದರಿಂದ ಅದ್ರ ಮೇಲಿರುವಂಥ ಒಂದು ಪ್ರೀತಿ, ಒಂದು ಋಣಾನುಬಂಧ. ನಾನಿಲ್ಲಿ ಗೆಸ್ಟ್ ಆಗಿ ಅಂತಲ್ಲ, ಸ್ನೇಹಿತನಾಗಿ ಬಂದಿದ್ದೀನಿ ಅಂತ ಹೇಳ್ಕೊಳ್ಳೋದಕ್ಕೆ ಬಹಳ ಹೆಮ್ಮೆ ಅನಿಸುತ್ತೆ. ಸಿನಿಮಾ ಅನ್ನೋದು ನಿಮಗೆ ಒಂದು ಬಿರಿಯಾನಿ ಥರ, ಅದು ಯಾವಾಗ ಸಿಗುತ್ತೆ ಅಂತ ಗೊತ್ತಿಲ್ಲ. ಆದರೆ ಟೆಲಿವಿಷನ್ ಅನ್ನೋದು ಚಿತ್ರಾನ್ನ ಥರ ಡೈಲಿ ಸಿಗ್ತಾ ಇರ್ತದೆ. ಇಲ್ಲಿ ಹೊಟ್ಟೆ ಹಸ್ಕೊಂಡು ಹೋದವ್ರು ಯಾರು ಇಲ್ಲವೇ ಇಲ್ಲ. ಒಂದ್ಸರಿ ಬಂತು ಅಂದ್ರೆ ಮುಗಿದು, ಅದೊಂಥರ ಫಾಸ್ಟ್ ಫುಡ್ ರೆಸ್ಟೋರೆಂಟಿಗೆ ಬಂದಂಗೆ, ಒಂದು ತವರು ಮನೆಗೆ ಬಂದಂಗೆ. ಅದು ಯಾವುದೇ ಪರಿಸ್ಥಿತಿಯಲ್ಲಿ ನೀವು ಇದ್ರೂ ಸಹ ಡೈಲಿ ಊಟ ಹಾಕಿ ಸಾಕುವಂಥ ತಾಯಿ ಟೆಲಿವಿಷನ್ ಅಂತ ಹೇಳಕ್ ಬಹಳ ಹೆಮ್ಮೆ ಆಗುತ್ತೆ. ಆರ್ಗನೈಸರ್ ಆದಂಥ ನಮ್ಮ ಸುನೀಲ್ ಅವ್ರಿಗೆ ಅಭಿನಂದನೆಗಳು. ಎಲ್ಲ ಟೀಮ್ ಪ್ಲೇಯರ್ಸ್ಗೂ ಒಳ್ಳೇದಾಗಲಿ, ಎಲ್ಲ ಟೀಮ್ಗೂ ನನ್ನ ಕಡೆಯಿಂದ ಬೆಸ್ಟ್ ವಿಶಸ್. ಈ ವೇದಿಕೆಗೆ ಬಹಳ ಪ್ರೀತಿಯಿಂದ ಆಹ್ವಾನಿಸಿದಂಥ ನನ್ನ ಆತ್ಮೀಯ ಸ್ನೇಹಿತ ಆದಂಥ ರಘು ಭಟ್ ಮತ್ತು ಸುಗುಣ ಅವರಿಗೆ ಹೃತ್ಪೂರ್ವಕ ವಂದನೆಗಳು. ತುಂಬ ಸ್ಪೆಷಲ್ ಅಂದರೆ ನಮ್ಮ ತುಪ್ಪ ಹುಡುಗಿ ರಾಗಿಣಿ ಅವರು ಬ್ರ್ಯಾಂಡ್ ಅಂಬಾಸಡರ್ ಆಗಿದ್ದಾರೆ. ಸೊ 100% ಅದ್ಭುತವಾದಂಥ ಸಕ್ಸಸ್ ಎಲ್ಲ ಟೀಮ್ಗೂ ಸಿಗಲಿ ಅಂತ ಹಾರೈಸ್ತೀನಿ. Thank you, thank you so much and love you.
Thank you.